ಪ್ರವಾಹ ಬೆಳಗಾವಿ ಜಿಲ್ಲೆ ತುಂಬ ಬಂದ್ರಿಂದ ನೋಡಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಸುಮಾರು ಒಂದು ತಿಂಗಳಿಂದ ಹದಿನೈದು ದಿವಸದಿಂದ ಪ್ರಾರಂಭ ಆಗಿದೆ. ಸೊ ಈಗಾಗಲೇ ನಿನ್ನೆ ಸೊ ನಿನ್ನೆ ಕೂಡ ಸಿ ಎಂ ಅವರು ಜೂನಿಗೆ ಬಂದಿದ್ದರು ಕಾಗವಾಡ ಕಾನ್ಸ್ಟಿಟ್ಯೂನ್ಸಿ. ಸೊ ಇವತ್ತು Athaniಯಲ್ಲಿ ನೋಡ್ಬೇಕು, ಯಾಕಂದ್ರೆ ಬರ್ಲಿಕ್ಕೆ ಆಗಿರ್ಕಿಲ್ಲ ನನಗೆ ಅಧಿವೇಶನ ಇರೋದ್ರಿಂದ. ಇವತ್ತು ಬಂದು ಅಧಿಕಾರಿಗಳ ಜೊತೆ ಮಾಹಿತಿ ಪಡೆದಿದ್ದೀವಿ, ಏನಾಗಿದೆ ಅಂತ, ಏನೇನು ಮಾಡಬೇಕು ನಮ್ಮ ವತಿಯಿಂದ. ಸೊ ಭಾಳಷ್ಟು ಮಾಹಿತಿಗಳನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ, ರಸ್ತೆಗಳ ಬಗ್ಗೆ, ಕೆ ಇ ಬಿ ಬಗ್ಗೆ, ಶಾಲೆಗಳ ಬಗ್ಗೆ, ಜಿಲ್ಲಾ ಪಂಚಾಯತಿ ರಸ್ತೆ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಎಷ್ಟು ನದಿಯಲ್ಲಿ ನೀರಿದೆ, ಎಷ್ಟು ವಿಲೇಜ್ಗಳ ಎಫೆಕ್ಟೆಡ್ ಆಗಿದೆ, ಗಂಜಿ ಕೇಂದ್ರ ಎಷ್ಟು ಮಾಡಿದಾರಂತ ಸುಮಾರು ವಿಷಯಗಳನ್ನು ಹೇಳಿದ್ದಾರೆ. ಸೊ ಈ ಸದ್ಯಕ್ಕಂತೂ ನಾರ್ಮಲ್ ಆಗಿದೆ ಮತ್ತು ನೀರ ದಿನೇ ದಿನೇ ಕಡಿಮೆ ಆಗ್ತಾ ಇದೆ ನಿನ್ನಿಂದ. ಸೊ ಇನ್ನೊಂದು ವಾರದಲ್ಲಿ ಸಂಪೂರ್ಣವಾಗಿ ವರ್ಷ ನಿಯಂತ್ರಣಕ್ಕೆ ಬಂದ ಮೇಲೆ ಈ ಕಾಮಗಾರಿಗಳು, ರಸ್ತೆ ರಿಪೇರಿ ಇರ್ಬೋದು, ಶಾಲೆ ರಿಪೇರಿ ಇರ್ಬೋದು, ಸೊ ಎಲ್ಲ ಕಾಮಗಾರಿಗಳು ಪ್ರಾರಂಭ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ ಅವ್ರು.
ಸರ್, ನಿನ್ನೆ ಸಿ ಎಂ ಅವರು ಬಂದಾಗ ನೀವು ಮತ್ತು ಲಕ್ಷ್ಮಣ್ ಸವದಿ ಒಂದೇ ಗಾಡಿಯಲ್ಲಿ ಬಂದು ಸಿ ಎಂ ಅವರೇನು ಮುನಿಸನ್ನ ಸಂಧಾನ ಮಾಡಿದ್ರು ಅಂತ ಸುದ್ದಿ ಹರಿದಾಡ್ತಾ ಇದೆ.
ಇಲ್ಲ, ಅದು ಆ ವಿಷಯ ಬಿಡಿ, ಇಲ್ಲಿ ಇದು ಅಷ್ಟೇ ಮಾಡೋಣ ಬೇಡ. ಏನು ಒಂದೇ
ಸರ್, ಇನ್ನೂ ನೆರೆ ಸಂತ್ರಸ್ತರಿಗೆ ಇನ್ನೂ ಸಿಕ್ಕಿಲ್ಲ ಸರ್, ಹಕ್ಕುಪತ್ರ ಸಿಕ್ಕಿಲ್ಲ ಸರ್.
ಯಾವ
ನಿವೇಶನ ಮಾಡಿದ್ದಾರೆ ರೀ. ಅತ್ಯಂತ.
ಆದರೆ ಅದನ್ನೇ ಹೇಳಿದ್ವಿ. ಈಗ ಹಿಂದೆನೇ ನಾ ಮಹೇಶ್ ಕುಮಟಳ್ಳಿ ಇದ್ದಾಗ ಹೇಳಿದ್ರೆ ಇನ್ನೊಂದು ವಾರನ ಕೊಡ್ತೀವಿ ಅಂತ ಹೇಳಿದ್ರು ಅವ್ರು. ನಾನು ಹೇಳಿದ್ದೆ, ಗೋಕಾಕ್ ಬಂದಿರೋ ಜನ ಭಾಳಷ್ಟು ಅಷ್ಟು ನಾ ಹೇಳಿದ್ದೆ, ಕೊಟ್ಟು ಬಿಡ್ರಿ ಬೇಗ ಒಂದು ಫಂಕ್ಷನ್ ಮಾಡಿ ಅಂತ ಹೇಳಿದ್ವಿ. ಆವಾಗ ಕೊಡ್ಲಿಕ್ಕೆ ಇವು ಅಧಿಕಾರಿಗೆ ಹೇಳಿದ್ವಿ, ಶಾಸಕರು ಬಂದ ಮೇಲೆ ಅವ್ರ ಜೊತೆ ಚರ್ಚೆ ಮಾಡಿ ಪಂಚಾಯತಿ ಜೊತೆ ಬೇಗ ಕೊಟ್ಬಿಡಿ ಅಂತ ಹೇಳಿದ್ವಿ. ಅವರು ನಮ್ಗೆ ಹಕ್ಕು ಪತ್ರ ಕೊಟ್ಟರೆ ನಮ್ಮ ಜವಾಬ್ದಾರಿ ಅಂತ ಅವ್ರು ಹೇಳ್ತಿದ್ದಾರೆ. ಅಧಿಕಾರಿಗಳ ಸೂಚನೆ ಕೊಟ್ಟಿದ್ವಿ.
ಸರ್, ಸರ್ಕಾರ ಮಟ್ಟದೊಳಗೆ ಈ ಶಾಶ್ವತ ಪರಿಹಾರ ಇದಕ್ಕೇನಾದರೂ ಒಂದು ಚಿಂತನೆ?
ಶಾಶ್ವತ ಪರಿಹಾರ ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಯಾವ ಸರ್ಕಾರಕ್ಕೂ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ಈಗ ಸರ್ಕಾರ ಒಂದು ಹೊಸ ಚಿಂತನೆ ಮಾಡ್ತಾ ಇದೆ. ಅವ್ರಿಗೆ ಸೈಟ್ ದುಡ್ಡು ಕೂಡ ಕೊಡಬೇಕು, ಸೈಟ್ ದುಡ್ಡು ಮತ್ತು ಮನೆ ದುಡ್ಡು ಎರಡೂ ಪ್ಯಾಕೇಜ್ ಆಗಿ ಕೊಡಬೇಕು.
ಹ್ಮ್. ಹ್ಮ್.
ಅವರೇ ಚಾಯ್ಸ್ ಮಾಡಬೇಕು ಎಲ್ಲಿ ಹೋಗ್ಬೇಕಂತ. ಅದಾದರೆ ಮಾತ್ರ ಇದಕ್ಕೆ ಪರಿಹಾರ.
ಪರಿಹಾರ.
ಇಲ್ಲಾಂದರೆ ಒಂದು ಸಣ್ಣ ವಿಲೇಜಲ್ಲಿ ಇನ್ನೂರು ಎಕರೆ, ಮುನ್ನೂರು ಎಕರೆ, ನೂರು ಎಕರೆ ಅಂತ ಅಸಾಧ್ಯ.
ಹ್ಮ್. ಎಲ್ಲೇ ಸಿಗುದು ಅಸಾಧ್ಯ.
ಈಗ ಮೂವತ್ತು ವರ್ಷದಿಂದ ಆಗಿಲ್ಲ ಅಂದ್ರೆ ಇದೇ ಕಾರಣ.
ಇದು.
ಮತ್ತು ಇನ್ನೂ ನಾವು ಕೊಡ್ತೀವಿ ಅಂದರೆ ಇನ್ನೂ ಮೂವತ್ತು ವರ್ಷ ಹೋಗ್ತೈತೆ. ಅದಕ್ಕಾಗಿ ನಾವು ಕೂಡ ಹೇಳಿದ್ವಿ ನಿನ್ನೆ ಸಿ ಎಮ್ ಅವ್ರಿಗೆ, ಎಲ್ಲರೂ ಕೂಡ ಶಾಸಕರು ಹೇಳಿದ್ದಾರೆ, ಇದಾದರೆ ಒಳ್ಳೇದಂತ. ನಮಗೂ ಕೂಡ ಅದು ಒಳ್ಳೇದು ಅನ್ನಿಸ್ತಾ ಇದೆ. ಯಾಕಂದರೆ ಅವ್ರಿಗೆ ಪರಿಹಾರ ಆಗ್ತೈತೆ, ಅವ್ರು ಎಲ್ಲಿ ಚಾಯ್ಸ್ ಬರ್ತೈತೆ ಅಲ್ಲಿ ಇನ್ನೊಂದು ಸ್ವಲ್ಪ ದುಡ್ಡಾಕಿ ಒಳ್ಳೆ ಸೈಟು ತೊಗೋತಾರೆ, ಒಳ್ಳೆ ಮಣ್ಣು ಕಟ್ಕೋತಾರೆ. ಸೊ ಇದು ಸಿ ಎಮ್ ಅವ್ರು ಕೂಡ ನಿನ್ನೆ ಹೇಳಿದ್ದಾರೆ, ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡೋಣ ಅಂತ ನಿನ್ನೆ ಕೂಡ ಹೇಳಿದ್ದಾರೆ,
ಕೆಲವು ಗ್ರಾಮಗಳಿಗೆ ಎತ್ತರ ರಸ್ತೆಗಳನ್ನ ಮಾಡೋದ್ರಿಂದ
ಪ್ರಪೋಸಲ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಎತ್ತರ ಮಾಡೋದ್ರಿಂದ ಅದು ಶಿಫ್ಟಿಂಗ್ ಮಾಡುವಂಥ ಸಮಸ್ಯೆ ತಪ್ತೈತೆ. ಒಂದು ನಾಲ್ಕೈದು ಹೆಸರು ಹೇಳಿದ್ದಾರೆ.
ತಪ್ತದೆ.
ಅದು ಭಾಳ ಭಾಳ ದೊಡ್ಡ ಲೆಂತ್ ಏನಿಲ್ಲ, ಸ್ವಲ್ಪ ಸ್ವಲ್ಪ ಲೆಂತ್ ಇದೆ. ಅದು ನಮ್ಮ ಇಲಾಖೆಗೆ ರಸ್ತೆ ಬರ್ತದೆ ಹೇಳಿದ್ದೀನಿ. ಜಸ್ಟ್ ಅವು ಎಸ್ಟಿಮೇಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಅಂದರೆ ಪ್ರತಿ ಸಾರಿ ಇಲ್ಲಿ ಅವ್ರನ್ನ ಶಿಫ್ಟಿಂಗ್ ಮಾಡ್ತಾ ತಪ್ತೈತ್ರ ಅದು.
ಸರ್, ಈಗ ಮೂಡ ಹಗರಣ ವಿಚಾರವಾಗಿ ರೀ ಬಿಜೆಪಿ ಮತ್ತು ಜೆ ಡಿ ಎಸ್ ಪಾದಯಾತ್ರೆ ಮಾಡ್ತಾ ಇದೆ ಸರ್, ನಾಲ್ಕನೇ ದಿನ ಆಯಿತು. ಏನು ಹೇಳ್ತಾರೆ ಸರ್ ಅದ್ರ ಬಗ್ಗೆ? ಈಗ ಅಲ್ಲಿ ಸಿ ಎಂ ಅವರಿಗೆ ರಾಜೀನಾಮೆ ಒತ್ತಾಯ ಮಾಡ್ತಾ ಇದೆ.
ರಾಜೀನಾಮೆ ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಈಗ ಅವ್ರು ಪಾದಯಾತ್ರೆ ಮಾಡೋದು, ಅಲಿಗೇಷನ್ ಮಾಡೋದು ಅವ್ರ ಹಕ್ಕದು. ಅದನ್ನೇನು ನೀವು ಹಿಂಗೆ ಯಾಕೆ ಮಾಡ್ತಾರೆ ನಾವು ಹೇಳೋಕ್ಕೆ ಆಗೋಲ್ಲ. ನಾವು ಕೂಡ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ ಮೈಸೂರಲ್ಲಿ. ಮುಡಾದಲ್ಲಿ ಏನಿದೆ ಅಂತ ನಾವು ಹೇಳಲಿಕ್ಕೆ ಒಂದು ದೊಡ್ಡ ಸಮಾವೇಶ ಮಾಡ್ತೀವಿ ಒಂಬತ್ತು ತಾರೀಕು. ಎಲ್ಲ ಶಾಸಕರು, ಮಂತ್ರಿಗಳು ಹೋಗ್ತಾ ಇದ್ದೀವಿ. ಸೊ ಅದರಲ್ಲಿ ಏನಾಗಿದೆ ಏನಾಗಿಲ್ಲ ಅನ್ನೋದನ್ನು ಇಡೀ ರಾಜ್ಯ ಜನತೆಗೆ ತಿಳಿಸ್ಲಿಕ್ಕೆ ಒಂದು ಸಮಾವೇಶ ಮಾಡ್ತಿದ್ವಿ. ಅಲ್ಲಿ ಅದಕ್ಕೆ ಸರಿಯಾದ ಉತ್ತರ ನಮ್ಮ ಮುಖ್ಯಮಂತ್ರಿಗಳು, ತಜ್ಞರು ಕೊಡ್ತಾರೆ.
ಮುಂಗ
ಸರ್, ಎಚ್ ಡಿ ಕೆ ಮತ್ತು ಡಿ ಕೆ ಅವರ ನಡುವೆ ನಡೀತಿರುವ ವಾದ ವಿವಾದ, ವಾಗ್ವಾದ, ಇದ್ರ ಬಗ್ಗೆ ಹೇಳ್ತೀರಿ ಸರ್?
ಹ್ಞೂ ಹ್ಞೂ ಅಂತೆ ಭಾಳ ಪೀಕಾಗಿ ಹೋಗಿದೆ ಅದು. ಹ್ಞೂ ಭಾಳ ಎತ್ತರಕ್ಕೆ ಹೋಗಿದೆ ಅದು. ಅದು ಸರಿಯಾದ ಕ್ರಮ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಅದನ್ನ ನೋಡಿ ಆ ರೀತಿ ಆವೇಶ ಭರಿತ ಆಗೋದು ಅವಶ್ಯಕತೆ ಇಲ್ಲ. ನಾವು ಏನೇ ಆದರೂ ಪಬ್ಲಿಕ್ ಸರ್ವೆಂಟು, ಪಬ್ಲಿಕ್ ನಮ್ಮನ್ನು ನೋಡ್ತಿರ್ತಾರೆ. ಅದು ಕೂಡ ನಾವು ಗಮನಿಸಬೇಕು. ಸೊ ಜನ ನೋಡ್ತಾರೆ ನಮ್ಮನ್ನು ಏನೋ ಮಾಡಿದ್ರು, ಅದು ಭಾಳ ಮುಖ್ಯ.
ಸರ್, ಗವರ್ನರ್ ಒಂದು ವೇಳೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರೆ ತಮ್ಮ ಸರ್ಕಾರದ ಮುಂದಿನ
ಕೊಟ್ಟರೆ ಇದ್ದೇ ಇದೆ, ಅದಕ್ಕೆ ಕಾನೂನು ಹೋರಾಟ ಮಾಡಬೇಕು ಒಂದೇ ಪರಿಹಾರ, ಬೇರೆ ಏನು ಕಾನೂನು ಕಾನೂನು ಹೋರಾಟ ಮಾಡೇ ಮಾಡ್ತೀವಿ, ಅದೇನು ಪ್ರಶ್ನೆ ಇಲ್ಲ.
ಒಂದೇ, ಅದು ಬಿಟ್ಟರೆ ಬೇರೆ ಯಾವ ಪರಿಹಾರ?
ಈಗ ಅಲ್ಲಿ ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಯಾವ ರೀತಿ ಹೋರಾಟ ಮಾಡಬೇಕಂತ. ಸೊ ಕಂಡು ಹೋರಾಟ ಅಂತ ಖಂಡಿತವಾಗಿ ಮಾಡೇ ಮಾಡ್ತೀವಿ.
ಸರ್, ಬರಗಾಲ ಸಂದರ್ಭದಲ್ಲಿ ಬರ ಪರಿಹಾರ ಇನ್ನೂ ಕೂಡ ಬಂದಿಲ್ಲ ಅಂತೇಳಿ ಒಂದಿಷ್ಟು ಆರೋಪ ಸರ್.
ಬರ ಪರಿಹಾರ ಬಂದಿದೆ, ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಕ್ಕೆ ಸುಮಾರು ಒಂದು ವರ್ಷ ಏನೋ ವಿಳಂಬ ಮಾಡಿತ್ತು. ಆದರೂ ಕೂಡ ಎರಡು ಸಾವಿರ ರೂಪಾಯಿನ ನಮ್ಮ ಸ್ಟೇಟ್ ಗೌರ್ಮೆಂಟ್ನವ್ರ ದುಡ್ಡಿನಿಂದ ಕೊಟ್ಟಿದ್ದೀವಿ. ಈಗ ಮೊನ್ನೆ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋದ್ಲೇ ಕೊಟ್ಟಿದ್ದಾರೆ.
ಸರ್, ಯತ್ನಾಳ್ ಒಂದು ಹೇಳಿಕೆ ನೀಡಿದ್ರು ಸರ್, ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದು ಬಿಜೆಪಿ ಮತ್ತು ಜೆ ಡಿ ಎಸ್ ಪಾದಯಾತ್ರೆ ಮಾಡ್ತಾ ಇದೆ ಅಂತ ಹೇಳಿದ್ರು ಸರ್. ಎಲ್ಲೋ ಒಂದು ಕಡೆ ಬಿಜೆಪಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಹೊಂದಾಣಿಕೆ ರಾಜಕೀಯ ನಡೀತಾ ಇದೆ ಅಂತ ಸರ್.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಅವ್ರು ಹೇಳಿದ್ದಾರೆ, ನಾನು ಪತ್ರಿಕೆಯಲ್ಲಿ ಗಮನಿಸಿದ್ದೀನಿ ಅಷ್ಟೇ. ಸೊ ಅದೇನಿದ್ರು ಕೂಡ ಅವರ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡೋಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ನಮಗೆ ಅವರು ಆರೋಪ ಮಾಡಿದಾಗ ನಮ್ಮ ಕಡೆ ಏನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ದಾಖಲೆಯೂ ಇಲ್ಲ.
ಸರ್, ಸಿ ಎಂ ಬದಲಾವಣೆ ಬಗ್ಗೆ ಸಹ ಸ್ವಲ್ಪ ಅಲ್ಲಲ್ಲಿ ಚರ್ಚೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್? ಅದರಲ್ಲಿ ತಮ್ಮ ಹತ್ರ ಸಹ ಕೇಳಿ ಬರ್ತಾ ಇದೆ.
ಸಿ ಎಂ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿ ಎಂ ಅವರು ಏನು ತಪ್ಪು ಮಾಡಿಲ್ಲ, ಹಿಂಗಾಗಿ ಅದನ್ನು ಆ ವಿಷಯ ಚರ್ಚೆ ಅನಾವಶ್ಯಕ ಅಂತ ನನ್ನ ಅಭಿಪ್ರಾಯ.
ಹೇಳ್ಯಾರಲ್ಲ.
ಸರ್, ಈಗ ವಿರೋಧ ಪಕ್ಷಗಳು ಹಲವಾರು ಅವರಲ್ಲಿ ಇದು ಹಗರಣಗಳಿವೆ. ಅದನ್ನು ಬೆಳಕಿಗೆ ತರುವಲ್ಲಿ ಕಾಂಗ್ರೆಸ್ ಮುಖಂಡರು ಆಗಲಿ ಅಥವಾ ಲೀಡರ್ ಆಗಲಿ, ಸಚಿವರು ಆಗಲಿ ಸಚಿವರಾಗಲಿ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ?
ನಾವು ಮಾಡಬೇಕಾಗಿತ್ತು ಒಂದು ವರ್ಷ ನಾಲ್ಕು ತಿಂಗಳ ನಮ್ಮ ಸರ್ಕಾರ ಇದು ಬಂದಾಗ ಅದಕ್ಕೆ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗಾದರೂ ಕೂಡ ನಾವು ಎಚ್ಚೆತ್ತುಕೊಂಡಿದ್ದೇವೆ. ಸುಮಾರು ಇಪ್ಪತ್ತೊಂಬತ್ತೇನೋ ಪ್ರಕರಣ ವಿಚಾರಣೆ ನಡೀತಾ ಇದೆ. ಸೊ ಅದು ಈಗಾಗಲೇ ನಾವು ಸ್ಪೀಡಪ್ ಮಾಡಿದ್ರೆ ಅದು ಒಂದು ಹಂತಕ್ಕೆ ಬರ್ತಾ ಇತ್ತು. ಈಗೂ ಕಾಲು ಮಿಂಚಿಲ್ಲ, ಈಗೂ ಕೂಡ ಸ್ಪೀಡಪ್ ಮಾಡ್ತಾ ಇದ್ದೀವಿ.